ಕಣ್ಣಿನ ಸುಸ್ತನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಕೆಲವೊಂದು ಸಿಂಪಲ್ ಟ್ರಿಕ್ಸ್ಗಳನ್ನು ಯೂಸ್ ಮಾಡಬೇಕಾಗತ್ತೆ. ಯಾವ ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕಂಟಿನ್ಯೂಸ್ಲಿ ಕಂಪ್ಯೂಟರ್, ಲ್ಯಾಪ್ಟಾಪ್ ಅಥವಾ ಮೊಬೈಲೆಲ್ಲ ನೋಡ್ತಾ ಇರೋರು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗೆ ಒಂದು ಸಾರಿ ಏನಾದರೂ ಬ್ರೇಕ್ ತೊಗೊಳ್ಬೇಕಾಗತ್ತೆ. ಸೊ ಆ ಥರ ಬ್ರೇಕ್ ತೊಗೊಂಡಾಗ ಏನು ಮಾಡ್ಬೋದು, ಜಸ್ಟ್ ಒಂದೆರಡು ಬೆರಳನ್ನು ಕಣ್ಣಿನ ರೆಪ್ಪೆ ಮೇಲೆ ಈ ಥರ ಇಟ್ಟು ನಿಧಾನವಾಗಿ ಸರ್ಕಲ್ ಶೇಪಲ್ಲಿ ಅಂದರೆ ರೌಂಡಾಗಿ ಮಸಾಜ್ ಮಾಡಬೇಕು. ನಿಧಾನವಾಗಿ ಒಂದು 20 ಸೆಕೆಂಡ್ ಮಸಾಜ್ ಮಾಡಿದರೆ ಸಾಕಾಗುತ್ತೆ. ದಿನದಲ್ಲಿ ಒಂದು 2-3 ಸಾರಿ ಈ ಥರ ಮಾಡಿದರೂ ಕೂಡ ಸಾಕಾಗುತ್ತೆ. ಜಾಸ್ತಿ ಮಾಡಿದರೂ ಪ್ರಾಬ್ಲಮ್ಸ್ ಏನೂ ಇಲ್ಲ. ಬಟ್ ಅಟ್ಲೀಸ್ಟ್ ಒಂದು 2ರಿಂದ 3 ಸಾರಿ ಈ ಥರ ಮಾಡೋದ್ರಿಂದ ಕಣ್ಣಿಗೆ ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದರೆ, ನಾವು ತುಂಬ ಕಣ್ಣು ತುಂಬಾ ಆಯಾಸ ಆಗ್ತಿದೆ, ತುಂಬ ನೋವು ಅನಿಸ್ತಿದೆ ಆ ಥರ ಎಲ್ಲ ಆದಾಗ, ಅಥವಾ ತುಂಬ ಬೆಳಕನ್ನು ಕಂಟಿನ್ಯೂಸ್ಲಿ ನೋಡ್ತಿದ್ದೀವಿ ಅನಿಸಿದಾಗ ನಾವೇನು ಮಾಡ್ಬೋದು ಅಂದರೆ, ಕೈಯನ್ನು ಚೆನ್ನಾಗಿ ನಿಧಾನಕ್ಕೆ ಉಜ್ಜಿಬಿಟ್ಟು ಕೈ ಬಿಸಿ ಆಗುತ್ತಲ್ಲ ಅದನ್ನು ನಿಧಾನಕ್ಕೆ ಕಣ್ಣ ಮೇಲೆ ಇಟ್ಕೊಳ್ಬಹುದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಕಣ್ಣಿನ ಸುತ್ತ ಅಥವಾ ಕಣ್ಣಿಗೆ ಏನು ನರಗಳ ಎಲ್ಲ ಇರುತ್ತೆ ಅಲ್ಲಿ ರಕ್ತ ಸಂಚಾರ ಕರೆಕ್ಟಾಗಿ ಆಗುತ್ತೆ. ಇದರಿಂದಾಗಿ ಕೂಡ ಸುಸ್ತು ಕಡಿಮೆ ಆಗುತ್ತೆ. ಜೊತೆಯಲ್ಲಿ ನಾವೇನು ಕಂಟಿನ್ಯೂಸ್ಲಿ ಬೆಳಕನ್ನು ನೋಡ್ತಾ ಇರ್ತೀವಿ, ಒಂದು ಸ್ವಲ್ಪ ಹೊತ್ತು ಆ ಬೆಳಕಿಂದ ನಮಗೆ ರಿಲೀಫ್ ಸಿಗುತ್ತೆ. ಇದರಿಂದಾಗಿ ಕೂಡ ಕಣ್ಣಿಗೆ ಅಷ್ಟೊಂದು ಸ್ಟ್ರೆಸ್ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಕಂಟಿನ್ಯೂಸ್ಲಿ ಏನು ಸ್ಕ್ರೀನ್ ಲೈಟ್ ಎಲ್ಲ ನೋಡಿದಾಗ ಏನಾಗುತ್ತೆ, ಕಣ್ಣು ತುಂಬಾ ಡ್ರೈ ಆಗಿಬಿಡುತ್ತೆ. ಈ ಥರ ಡ್ರೈ ಆಗೋದು ಕೂಡ ತುಂಬಾ ಡೇಂಜರಸ್. ಯಾಕಂತ ಹೇಳಿದರೆ ಈ ಥರ ಡ್ರೈ ಆಗೋದ್ರಿಂದನೇ ಕಣ್ಣಿನ ದೃಷ್ಟಿ ಸಮಸ್ಯೆ ಆಗಬಹುದು ಮುಂದೊಂದು ದಿನ. ಸೊ ಈ ಥರ ಆಗಬಾರ್ದು ಅಂತಂದರೆ ಇವಾಗ ನಮಗೆಲ್ಲ ಐ ಡ್ರಾಪ್ಸ್ ಸಿಗುತ್ತೆ ನಾರ್ಮಲಾಗಿ. ಸೊ ಆ ಥರ ಐ ಡ್ರಾಪ್ಸ್ನ ಇಟ್ಕೊಳ್ಬಹುದು. ಮಧ್ಯೆ ಮಧ್ಯೆ ತುಂಬ ಡ್ರೈ ಆಯಿತು ಅನ್ನಿಸ್ದಾಗ ಒಂದೆರಡು ಹನಿಗಳನ್ನು ಕಣ್ಣಿಗೆ ಹಾಕ್ಕೊಳ್ಳೋದ್ರಿಂದ ಕೂಡ ನಮಗೆ ಸುಸ್ತು ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಕಣ್ಣಿಗೆ ತುಂಬ ಸ್ಟ್ರೆಸ್ ಅನಿಸಿದಾಗ ಅಥವಾ ಕಣ್ಣು ತುಂಬ ಹೀಟ್ ಆಗುತ್ತೆ, ಕೆಲವೊಂದು ಸರಿ ತುಂಬ ಬಿಸಿ ಅನಿಸುತ್ತೆ ನಮಗೆ. ಸೊ ಆ ಥರ ಆದಾಗ ಏನು ಮಾಡಬಹುದು ಅಂತ ಹೇಳಿದರೆ, ನಾರ್ಮಲಾಗಿ ಕೆಲವೊಬ್ಬರು ಯೂಸ್ ಕೂಡ ಮಾಡ್ತಾರೆ. ಸೌತೆಕಾಯಿಯನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಕಣ್ಣನ್ನು ಮುಚ್ಕೊಂಡು ಕಣ್ಣಿನ ಮೇಲೆ ಇಟ್ಕೊಳ್ಬಹುದು. ಇಲ್ಲ ಆದರೆ ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಅಲೋವೆರಾ ಇದ್ದರೆ, ಫ್ರೆಶ್ ಅಲೋವೆರಾ ಅಥವಾ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಕಣ್ರೆಪ್ಪೆಯ ಮೇಲ್ಗಡೆ ಇಲ್ಲಿ ಅಪ್ಲೈ ಮಾಡ್ಕೊಳ್ಬಹುದು. ಅಪ್ಲೈ ಮಾಡಿ ನಿಧಾನಕ್ಕೆ ಮಸಾಜ್ ಮಾಡಬಹುದು. ನೀವು ಬೇಕಂದರೆ ಮಲ್ಗೋಕ್ಕಿಂತ ಮುಂಚೆನಾದರೂ ಮಾಡ್ಕೊಳ್ಬೋದು ಅಥವಾ any time of the day ಮಾಡ್ಕೊಳ್ಬಹುದು. ಈ ಥರ ಮಾಡೋದ್ರಿಂದ ಕೂಡ ಕಣ್ಣಿಗೆ ತುಂಬ ತಂಪಾಗುತ್ತೆ, ಅದರ ಜೊತೆಯಲ್ಲಿ ಆಯಾಸ ಕೂಡ ಕಡಿಮೆ ಆಗುತ್ತೆ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ನಾವು ನಾರ್ಮಲ್ ಆಗಿ ತುಂಬ ವರ್ಕೆಲ್ಲ ಮಾಡೋರಾದರೆ, ಕಂಟಿನ್ಯೂಸ್ಲಿ ಸಿಸ್ಟಮ್ ಎಲ್ಲ ನೋಡ್ತಾ ಇರೋರಾದರೆ, ಕಂಪ್ಯೂಟರ್, ಲ್ಯಾಪ್ಟಾಪ್, ಮೊಬೈಲ್ ನೋಡೋರಾದರೆ ಮಧ್ಯೆ ಮಧ್ಯೆ ಏನು ಬ್ರೇಕ್ ತೊಗೊಂಡಾಗ ಸ್ವಲ್ಪ ತಣ್ಣಗಿನ ನೀರಲ್ಲಿ ಚೆನ್ನಾಗಿ ಮುಖ ತೊಳ್ಕೊಬೇಕು. ಎಸ್ಪೆಷಲಿ ಕಣ್ಣಿಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಕಣ್ಣು ಮುಚ್ಕೊಂಡು ಅಥವಾ ಕಣ್ಣನ್ನು ನೀವು ವಾಶ್ ಕೂಡ ಮಾಡ್ಕೊಳ್ಬಹುದು. ಈ ಥರ ಮಾಡೋದ್ರಿಂದ ಕೂಡ ಕಣ್ಣಿನ ಆಯಾಸ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ನಮಗೆ ಕಣ್ಣಿಗೆ ತುಂಬ ಸುಸ್ತಾಗಿದ್ದರೆ ಅಥವಾ ಕಣ್ಣು ತುಂಬ ಉರಿ ಇದ್ದರೆ, ತುಂಬ ಬಿಸಿ ಥರ ಅನಿಸ್ತಾ ಇದ್ದರೆ ಈ ಥರ ಎಲ್ಲ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸುಸ್ತು ಕೂಡ ಅಷ್ಟೊಂದು ಇರೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.